ಕನ್ನಡ ಚಿತ್ರರಂಗದ ಹಿರಿಯ ಕೊಂಡಿ ದ್ವಾರಕೀಶ್ ಎನ್ನೆಲ ನಿನ್ನೆ ವಿಧಿವಶರಾಗಿರುವಂತಹ ದ್ವಾರಕೀಶ್ ಅವರ ಮನೆಯಲ್ಲಿ ಅಂತಿಮ ವಿಧಿವಿಧಾನ ಕಾರ್ಯಕ್ರಮಗಳು ಕೂಡ ನಡೀತಾ ಇದ್ದಾವೆ. ದ್ವಾರಕೀಶ್ ಅವರ ಪಾರ್ಥಿವ ಶರೀರಕ್ಕೆ ಕುಟುಂಬಸ್ಥರು ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರವೀಂದ್ರ ಕಲಾಕ್ಷೇತ್ರದತ್ತ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋಗಲಾಗುತ್ತೆ. ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರಾಗಿರೋದ್ರಿಂದಾಗಿ ಬ್ರಾಹ್ಮಣ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಪಾರ್ಥಿವ ಶರೀರವನ್ನು ಕೊಂಡೊಯ್ಯೋದಕ್ಕೆ ಈಗಾಗಲೇ ಆಂಬ್ಯುಲೆನ್ಸ್ ಕೂಡ ಬಂದಿದೆ. ನೋಡಿ, 11, 11:30ವರೆಗೂ ಕೂಡ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರ ಅಭಿಮಾನಿಗಳಿಗೆ, ಕುಟುಂಬಸ್ಥರಿಗೆ ಅಂತಿಮ ದರ್ಶನವನ್ನು ಪಡೆದುಕೊಳ್ಳೋದಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕನ್ನಡ ಚಿತ್ರರಂಗದ ಪ್ರಚಂಡ ಕುಳ್ಳ ನಿಜಕ್ಕೂ ದ್ವಾರಕೀಶ್ ಅವರೇನೆಲ್ಲ ಅನ್ನೋದನ್ನು ಅರಗಿಸಿಕೊಳ್ಳೋದು ಬಹಳ ಕಷ್ಟ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇನ್ನೇನು ಕೆಲ ಹೊತ್ತಿನಲ್ಲಿ ಮನೆಯಲ್ಲಿ ಪೂಜಾ ಕಾರ್ಯಗಳು ಮುಗಿದ ನಂತರದ ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ನ ಮೂಲಕ ದ್ವಾರಕೀಶ್ ಅವರ ಪಾರ್ಥಿವ ಶರೀರವನ್ನು ರವೀಂದ್ರ ಕಲಾಕ್ಷೇತ್ರದತ್ತ ತೆಗೆದುಕೊಂಡು ಹೋಗಲಾಗುತ್ತೆ. ಇನ್ನು ದ್ವಾರಕೀಶ್ ಅವರ ಪಾರ್ಥಿವ ಶರೀರ ನೋಡ್ತಾ ಇದ್ದಂತೆ ಅವರ ಪತ್ನಿಯವರು ಕಣ್ಣೀರಿಟ್ಟಿದ್ದಾರೆ ಅಂತ ಒಂದು ಘಟನೆ ಕೂಡ ನಡೆದಿರುವಂಥದ್ದು. ಸಹಜವಾಗಿ ಕುಟುಂಬಸ್ಥರು ದುಃಖತಪ್ತರಾಗಿದ್ದಾರೆ. ಪಾರ್ಥಿವ ಶರೀರ ಹೊರಡ್ತಾ ಇದ್ದಂತೆ ಪ್ರೀತಿಯ ಶ್ವಾನದ ರೋದನೆ ಕೂಡ ಅದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಬಹಳ ಮುಖ್ಯವಾಗಿ ದ್ವಾರಕೀಶ್ ಅಂದ ಸಂದರ್ಭದಲ್ಲಿ ಪ್ರಚಂಡ ಕುಳ್ಳ ಅಂತ ಹೇಗೆ ಹೆಸರನ್ನು ಪಡೆದುಕೊಂಡಿದ್ರೋ ಅವರ ಧೈರ್ಯ, ಪರಿಸ್ಥಿತಿಯನ್ನು ಸಮಸ್ಥಿತಿಯಲ್ಲಿ ತೆಗೆದುಕೊಳ್ಳುವಂಥದ್ದು, ಇದೆಲ್ಲವನ್ನ ಕೂಡ ಈ ಕಿರಿಯ ಚಿತ್ರರಂಗದ ಪ್ರತಿಯೊಬ್ಬರೂ ಕೂಡ ಗಮನಿಸಬೇಕಾಗತ್ತೆ, ಅಳವಡಿಸ್ಕೊಳ್ಬೇಕಾಗತ್ತೆ. ನೀವೀಗ ವಿಧಿವಿಧಾನ ಪ್ರಕ್ರಿಯೆಯನ್ನು ಕೂಡ ಗಮನಿಸ್ತಾ ಇದ್ದೀರಿ. ನೋಡಿ, ಆ್ಯಂಬುಲೆನ್ಸ್ ಕೂಡ ಸಿದ್ಧವಾಗಿದೆ. ಮಗದೊಂದು ಕಡೆ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಯಾವ ರೀತಿಯ ಸಿದ್ಧತೆಯನ್ನು ಮಾಡಲಾಗಿದೆ ಅಂತ. ಇನ್ನೊಂದು ಕಡೆ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವಂತಹ ದ್ವಾರಕೀಶ್ವರ ನಿವಾಸದಲ್ಲಿ ಪಾರ್ಥಿವ ಶರೀರಕ್ಕೆ ವಿಧಿವಿಧಾನ ಪ್ರಕ್ರಿಯೆಗಳು ಕೂಡ ನಡೀತಾ ಇದ್ದಾವೆ. ಸೊ ಅದನ್ನು ಕೂಡ ನೀವಿಲ್ಲಿ ಗಮನಿಸಬಹುದು. ಸೊ ಇದೀಗೇನು ದೃಶ್ಯವನ್ನು ನೋಡ್ತಾ ಇದ್ದೀರಿ, ಅಂತಿಮ ವಿಧಿವಿಧಾನ ಮನೆಯ ಪೂಜಾ ಕೈಂಕರ್ಯಗಳ ನಡೀತಾ ಸಂದರ್ಭದಲ್ಲಿ ಇದೀಗ ಪಾರ್ಥಿವ ಶರೀರವನ್ನು ಆ್ಯಂಬುಲೆನ್ಸ್ನ ಮೂಲಕ ಕರೆದೊಯ್ಯಲಾಗ್ತಾ ಇದೆ. ಸೊ 8 ಗಂಟೆ ಸುಮಾರಿಗೆ ಈಗಾಗಲೇ ಹೊರಟಿರುವಂಥದ್ದು ಪಾರ್ಥಿವ ಶರೀರವನ್ನು ಆ್ಯಂಬುಲೆನ್ಸ್ನಲ್ಲಿ ತೆಗೆದುಕೊಂಡು ಹೋಗ್ತಿರುವಂಥ ದೃಶ್ಯವನ್ನು ಇದೀಗ ನೀವು ನೋಡ್ತಾ ಇದ್ದೀರಿ. ಪಾರ್ಥಿವ ಶರೀರವನ್ನು ನೋಡಿದ ಕ್ಷಣದಲ್ಲೇ ಅವರ ಪತ್ನಿ ಕಣ್ಣೀರಿಟ್ಟಿದ್ದಾರೆ. ಇನ್ನು ಅಲ್ಲೇ ಇದ್ದಂತಹ ಅವರ ಪ್ರೀತಿಯ ಶ್ವಾನ ಕೂಡ, ಶ್ವಾನದ ರೋದನೆಯನ್ನು ನೋಡೋದು ಕೂಡ ಅಸಾಧ್ಯ. ಇನ್ನು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಆ್ಯಂಬುಲೆನ್ಸ್ನ ಮೂಲಕ ದ್ವಾರಕೀಶ್ ಅವರ ಪಾರ್ಥಿವ ಶರೀರವನ್ನು ರವೀಂದ್ರ ಕಲಾಕ್ಷೇತ್ರದತ್ತ ತೆಗೆದುಕೊಂಡು ಹೋಗಲಾಗ್ತಾ ಇದೆ. ಈ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಅವರ ಪ್ರೀತಿಯ ಶ್ವಾನ ಕಿಯಾ ಅಂತ ಅದರ ಹೆಸರು. ಆ ಕಿಯಾಳ ರೋದನೆಯನ್ನು ನೀವು ಗಮನಿಸಬಹುದು.
ಬಹಳ ಸಂಕಟ ಆಗುತ್ತೆ. ಯಾಕಂತ ಹೇಳಿದ್ರೆ ನಿಯತ್ತಿನ ಪ್ರಾಣಿ ಶ್ವಾನ ಅಂತ ಕರೀತಾರೆ. ಸಹಜವಾಗಿ ಬಹುತೇಕ ಬೆಂಗಳೂರಿನ ಮನೆಗಳಲ್ಲಿ ಶ್ವಾನ ಸಾಕ್ತಾನೆ ಇರ್ತಾರೆ. ಅತಿಯಾದ ಪ್ರೀತಿಯನ್ನು ಅವುಗಳ ಮೇಲಿಟ್ಕೊಂಡಿರ್ತಾರೆ. ತನ್ನೊಡೆಯ ಇನ್ನಿಲ್ಲ ಅನ್ನೋದನ್ನು ಮೋಸ್ಟ್ಲಿ ಆ ಶ್ವಾನ ಕಿಯಾ ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದರ ಓಡಾಟವನ್ನು ನೀವು ಒಂದು ಕಡೆ ಗಮನಿಸಬಹುದು. ಮತ್ತೊಂದು ಕಡೆ ದ್ವಾರಕೀಶ್ ಅವರ ಪತ್ನಿ ಕಣ್ಣೀರಿಡ್ತಿರುವಂತಹ ದೃಶ್ಯವನ್ನು ಗಮನಿಸ್ತಾ ಇದ್ದೀರಿ. ಅವರ ಕುಟುಂಬಸ್ಥರ ನೋವು ಅದನ್ನು ಕೂಡ ನೀವಿಲ್ಲಿ ಗಮನಿಸಬಹುದು. ಆ್ಯಂಬುಲೆನ್ಸ್ನಲ್ಲಿ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋಗಲಾಗ್ತಾ ಇದೆ. ದ್ವಾರಕೀಶ್ ಅವರ ಪತ್ನಿ ಆ್ಯಂಬುಲೆನ್ಸ್ನ ಹತ್ತಿ ಅಲ್ಲಿ ಅಂತಿಮವಾಗಿ ಅವರ ದರ್ಶನವನ್ನು ಪಡೆದುಕೊಳ್ತಾ ಇದ್ದಾರೆ. ಮಗದೊಂದು ಕಡೆ ನೀವು ನೋಡ್ತಾ ಇದ್ದೀರಿ ಅಂತಿಮ ವಿಧಿವಿಧಾನ ಪ್ರಕ್ರಿಯೆಗಳು ಯಾವ ರೀತಿ ನಡೀತಾ ಇದೆ ಅಂತ ಹೇಳಿ. ಅಂದರೆ ಮನೆಯಲ್ಲಿ ಒಂದು ಪೂಜೆ ಸಂಪ್ರದಾಯದಂತೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಂತೆಯೇ ಅವರ ಕುಟುಂಬಸ್ಥರೆಲ್ಲೂ ಕೂಡ ಈ ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ. ಆ ದೃಶ್ಯಗಳನ್ನು ಇದೀಗ ನೀವು ನೋಡ್ತಾ ಇದ್ದೀರಿ. ಮತ್ತು ಆ್ಯಂಬುಲೆನ್ಸ್ನಲ್ಲಿ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋಗ್ತಿರುವಂತಹ ದೃಶ್ಯವನ್ನು ಕೂಡ ನೀವಿಲ್ಲಿ ಗಮನಿಸಬಹುದು. ಇನ್ನು ರವೀಂದ್ರ ಕಲಾಕ್ಷೇತ್ರಕ್ಕೆ ತಲುಪ್ತಾ ಇದ್ದಂತೆ 11, 11:30ವರೆಗೂ ಕೂಡ ಅಂತಿಮ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗುತ್ತೆ. ಸಾರ್ವಜನಿಕರು, ಚಿತ್ರರಂಗದ ನಟ ನಟಿಯರು, ಗಣ್ಯರು, ನಿರ್ಮಾಪಕರು, ನಿರ್ದೇಶಕರು. ಯಾಕಂದರೆ ದ್ವಾರಕೀಶ್ ಅನ್ನುವುದಾದರೆ ಅದು ಹಿರಿಯ ಕೊಂಡಿ, ಹಿರಿಯ ಜೀವ. ಹಲವರು ದ್ವಾರಕೀಶ್ ಅವರ ಅನುಭವ ಸಾರದಲ್ಲಿ, ಅವರ ಒಡನಾಟದಲ್ಲಿ ಹಲವು ವಿಚಾರವನ್ನು ತಿಳ್ಕೊಂಡಿರ್ತಾರೆ. ಚಿತ್ರರಂಗದ ಬಹುತೇಕ ಗಣ್ಯರೇ ಅವರ ಅಭಿಮಾನಿಗಳಾಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಈ ಹಿರಿಯ ಕೊಂಡಿ ಇನ್ನಿಲ್ಲ ಅನ್ನೋದನ್ನು ಅರಗಿಸಿಕೊಂಡೇ ಅಂತಿಮ ದರ್ಶನವನ್ನು ಪಡೆದುಕೊಳ್ಳೋಣ ಅಂತ ಹೇಳಿ ಹಲವಾರು ಚಿತ್ರರಂಗದ ಗಣ್ಯರು, ಚಿತ್ರ ನಟ ನಟಿಯರು, ನಿರ್ಮಾಪಕರು, ನಿರ್ದೇಶಕರು, ಪ್ರೊಡಕ್ಷನ್ ವಿಭಾಗದ ಮತ್ತಷ್ಟು ಮಂದಿ, ಇದೆಲ್ಲದರ ಜೊತೆಗೆ ರಾಜಕೀಯ ನಾಯಕರು ಕೂಡ, ಸಾರ್ವಜನಿಕರು, ಹಾಗೆಯೇ ಬಹಳ ಮುಖ್ಯವಾಗಿ ಅವರ ಸಂಬಂಧಿಕರು ಅಂತಿಮ ದರ್ಶನವನ್ನು ಪಡೆದುಕೊಳ್ಳಲಿದ್ದಾರೆ. ಇದೀಗ ಪಾರ್ಥಿವ ಶರೀರವನ್ನು ಆ್ಯಂಬುಲೆನ್ಸ್ನಲ್ಲಿ ಇಡಲಾಗಿದೆ. ಇನ್ನೇನು ಹೊರಟಿದೆ ಕೂಡ ದೃಶ್ಯವನ್ನು ಗಮನಿಸ್ತಾ ಇದ್ದೀರಿ. ಸೊ ಅವರ ಕುಟುಂಬಸ್ಥರೆಲ್ಲರೂ ಕೂಡ ಆ್ಯಂಬುಲೆನ್ಸ್ನಲ್ಲಿರುವಂತಹ ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನು ಪಡೆದುಕೊಳ್ತಾ ಇದ್ದಾರೆ. ಜೊತೆಗೆ ಇದೇನು ದೃಶ್ಯ ನೋಡ್ತಾ ಇದ್ದೀರಿ, ಅದು ಅವರ ಪತ್ನಿ. ಅವರ ಪತ್ನಿ ಕೂಡ ಅಂತಿಮವಾಗಿ ದ್ವಾರಕೀಶ್ ಅವರ ಪಾರ್ಥಿವ ಶರೀರದ ದರ್ಶನವನ್ನು ಪಡೆದುಕೊಂಡು ಕಣ್ಣೀರಿಟ್ಟಿದ್ದಾರೆ. ಕುಟುಂಬಸ್ಥರ ನೋವು, ಕುಟುಂಬಸ್ಥರ ಸಂಕಟ ಅದು. ತನ್ನ ಜೊತೆಗಿದ್ದಂತಹ ಜೀವ ಇನ್ನಿಲ್ಲ ಅನ್ನೋದನ್ನು ಹೇಗೆ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯ? 81 ವರ್ಷದ ತುಂಬು ಜೀವ ಆದರೂ ಕೂಡ ಕುಟುಂಬದ ಒಬ್ಬ ಸದಸ್ಯ ಇನ್ನಿಲ್ಲ ಅನ್ನೋದನ್ನು ಅರಗಿಸಿಕೊಳ್ಳೋದು ಬಹಳ ಕಷ್ಟ ಆಗತ್ತೆ ಆ ಕುಟುಂಬಕ್ಕೆ.
ಬಹಳ ದೊಡ್ಡ ಬಳಗ ದ್ವಾರಕೀಶ್ ಅವರ ಕುಟುಂಬ ಅಂದಾಗ. ಇದೆಲ್ಲದರ ಜೊತೆಗೆ ದ್ವಾರಕೀಶ್ ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಲೇಬೇಕು. ಬಹಳ ಮುಖ್ಯವಾಗಿ ದ್ವಾರಕೀಶ್ ಅವರ ಈ ಸಾವಿನ ಸುದ್ದಿ ಅಂದಾಗ ಹಿಂದೆ ಕೂಡ ಹಲವಾರು ವದಂತಿಗಳು ಬರ್ತಾ ಇತ್ತು. ಸ್ವತಃ ತಾನೇ ಒಂದು ವಿಡಿಯೋ ಮಾಡ್ತಾ ಇದ್ರು, ನೋಡಿ ನಿಮ್ಮ ದ್ವಾರಕೀಶ್ ಇನ್ನೂ ಕೂಡ ಬದುಕಿದ್ದೀನಿ, ನನಗೇನೂ ಆಗಿಲ್ಲ ಅಂಥೇಳಿ ನಗು ಮುಖದಿಂದ ಹೇಳ್ತಾ ಇದ್ರು. ಬಟ್ ಈ ಬಾರಿ ಸುದ್ದಿ ಬಂದ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಎಸ್, ದ್ವಾರಕೀಶ್ ಅವರಿಂದಿಲ್ಲ ಅನ್ನೋದು ಖಚಿತವಾಯಿತು. ಅವರ ಮಗ ಅದರ ಬಗ್ಗೆ ಸ್ಪಷ್ಟನೆಯನ್ನು ಕೊಡ್ತಾರೆ. ರಾತ್ರಿ ಸ್ವಲ್ಪ ಲೂಸ್ ಮೋಷನ್ ಆಗಿರುತ್ತೆ, ಆ ನಂತರದ ಸಂದರ್ಭದಲ್ಲಿ ನಿದ್ರೆ ಸ್ವಲ್ಪ ಸರಿಯಾಗಿ ಆಗಿಲ್ಲ, ಬೆಳಗಿನ ಜಾವ ಒಂದು ಕಾಫಿ ಕುಡಿದು ಮಲಗಿರ್ತೀನಿ ಒಂದು 2 ಗಂಟೆ ಅಂತ ಹೇಳಿ ಮನೇಲಿದ್ದವ್ರಿಗೆ ಹೇಳಿ ಮಲಗೋದಕ್ಕೆ ಹೋಗ್ತಾರೆ. ತನ್ನ ಮಗನಿಗೆ ಹೇಳ್ತಾರೆ ಒಂದು 10 ಗಂಟೆ ಅಷ್ಟೊತ್ತಿಗೆ ಎಪ್ಸಪ್ಪ ಅಂತ ಹೇಳಿ 9:45 ಹೋಗ್ತಾರೆ ಮಗ. ಎಪ್ಸಿದ್ರೆ ಎಚ್ಚರ ಆಗೋದಿಲ್ಲ. ಅಷ್ಟರಲ್ಲಾಗಲೇ ವೈದ್ಯರಿಗೆ ಫೋನ್ ಮಾಡಿ ವೈದ್ಯರನ್ನು ಕರೆತಂದಾಗ ಇಲ್ಲ, ಪ್ರಾಣ ಪಕ್ಷಿ ಹೋಗಿರೋದು ಖಚಿತವಾಗತ್ತೆ. ನಂತರದ ಸಂದರ್ಭದಲ್ಲಿ ಅವರ ಪುತ್ರನೇ ಈ ಕುರಿತಾಗಿ ಒಂದು ಸ್ಪಷ್ಟನೆಯನ್ನು ಕೊಡ್ತಾರೆ. ಹಾಗಾಗಿ ದ್ವಾರಕೀಶ್ ಇನ್ನಿಲ್ಲ ಅನ್ನೋದನ್ನು ಈ ಕ್ಷಣಕ್ಕೆ ನಾವು ಅರಗಿಸಿಕೊಳ್ಳಲೇಬೇಕಾಗಿದೆ. ಕನ್ನಡ ಚಿತ್ರರಂಗದ ಹಿರಿಯ ಕೊಂಡಿ, ಹಲವಾರು ಮೊದಲುಗಳಿಗೆ ಸಾಕ್ಷಿಯಾಗಿದ್ದರು. ಮಾತ್ರವಲ್ಲ, ಹೊಸ ಹೊಸ ಪ್ರಯೋಗಗಳಿಗೆ ದ್ವಾರಕೀಶ್ ನಿಜಕ್ಕೂ ಕೂಡ ಒಂದು ರೀತಿ ಸಾಕ್ಷಿಯಾಗಿದ್ದರು, ನಿದರ್ಶನ ಆಗಿದ್ದರು. ಬಹಳ ಮುಖ್ಯವಾಗಿ ವಿದೇಶಗಳಲ್ಲಿ ಸಿನಿಮಾ ಚಿತ್ರೀಕರಣ ಅಂತ ಸಂದರ್ಭದಲ್ಲಿ ಹಿಂದೊಂದು ಸತಿ ಗಮನಿಸಬೇಕು, ನಾವು ಅದನ್ನು ನೆನಪಿಸ್ಕೊಳ್ಬೋದು. ಆಫ್ರಿಕಾದಲ್ಲಿ ಶೀಲಾ, ಭಾರತದಲ್ಲಿ ಸಾಲ ಅನ್ನುವಂತಹ ಒಂದು ಪತ್ರಿಕೆಯ ಹೆಡ್ಲೈನನ್ನು ನೋಡಿ ದ್ವಾರಕೀಶ್ ಅವರು ಸ್ವತಃ ನಕ್ಕಿದ್ರಂತೆ. ಅಂದರೆ ಅದೆಷ್ಟೇ ಏಳು ಬೀಳುಗಳಾಗಿದ್ದರೂ ಕೂಡ ಅದನ್ನು ಸಮಸ್ಥಿತಿಯಲ್ಲಿ ತೆಗೆದುಕೊಳ್ಳುವಂತಹ ಮನೋಭಾವ ದ್ವಾರಕೀಶ್ ಅವರಿಗಿತ್ತು ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಗಮನಿಸಬೇಕಾಗತ್ತೆ. ನೋಡಿ, ವಿದೇಶದಲ್ಲಿ ಒಂದು ಕನ್ನಡ ಚಿತ್ರ ಹೋಗಿ ಶೂಟಿಂಗ್ ಆಗುತ್ತೆ, ಚಿತ್ರೀಕರಣ ಆಗುತ್ತೆ. ಆಫ್ರಿಕಾದಲ್ಲಿ ಶೀಲಾ ಅನ್ನುವಂಥ ಚಿತ್ರವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಚಿತ್ರ ಸೋಲುತ್ತೆ. ಚರಣ್ ರಾಜ ಚಿತ್ರದಲ್ಲಿ ನಟರಾಗಿ ಅಭಿನಯಿಸಿರ್ತಾರೆ. ಅದಕ್ಕೆ ಆ ಚಿತ್ರದ ಯಾವಾಗ ಅದು ಗೆಲ್ಲೋದಿಲ್ಲ, ಚಿತ್ರ ವಿಮರ್ಶೆ ಅನ್ನೋದು ಸಹಜವಾಗಿ ಪತ್ರಿಕೆಗಳಲ್ಲಿ ಬಂದಿರುತ್ತೆ. ಆ ಸಂದರ್ಭದಲ್ಲಿ ಆಫ್ರಿಕಾದಲ್ಲಿ ಶೀಲಾ, ಭಾರತದಲ್ಲಿ ಸಾಲ ಅಂತ ಬರೆದ ಆ ಹೆಡ್ಲೈನನ್ನು ಕೂಡಿ, ಆ ನುಡಿಬರಹವನ್ನು ನೋಡಿ ಕೂಡ ನಕ್ಕಿರ್ತಾರಂತೆ. ಅಂದರೆ ಎಂಥ ಸಾಲ ಅಥವಾ ನೋವನ್ನು ಕೂಡ ನಗುವಿನ ಮೂಲಕವೇ ಸ್ವೀಕರಿಸುವಂಥ ಮನೋಭಾವ ದ್ವಾರಕೀಶ್ ಅವರಿಗಿತ್ತು. ಇನ್ನು ದ್ವಾರಕೀಶ್ ಅಂದ ಸಂದರ್ಭದಲ್ಲಿ ಅತಿ ಹಿರಿಯ ಕೊಂಡಿ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಒಂದು ಕಾಂಬಿನೇಷನನ್ನು ನೀವು ಗಮನಿಸ್ತೀರಿ. ಆರಂಭಿಕ ಹಂತದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ನರಸಿಂಹರಾಜು ಈ ಒಂದು ಕಾಮಿಡಿ ಕಾಂಬಿನೇಷನ್, ಹಾಸ್ಯ ಕಾಂಬಿನೇಷನನ್ನು ನಾವು ನೋಡ್ತಾ ಇದ್ದೀವಿ. ನಂತರದ ದಿನಗಳಲ್ಲಿ ಬಹುತೇಕ ಸಿನಿಮಾಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ದ್ವಾರಕೀಶ್ ಈ ಕಾಂಬಿನೇಷನನ್ನು ನಾವು ನೋಡ್ತಾನೆ ಬರ್ತೀವಿ. ನಂತರ ವಿಷ್ಣುವರ್ಧನ್ ಮತ್ತು ದ್ವಾರಕೀಶ್ ಈ ರೀತಿಯ ಒಂದಷ್ಟು ಕಾಂಬಿನೇಷನನ್ನು ನಾವು ನೋಡ್ತೀವಿ. ಕಳ್ಳ ಕುಳ್ಳ ಈ ರೀತಿಯ ಒಂದಷ್ಟು ಸಿನಿಮಾಗಳಲ್ಲಿ ಒಂದು ರೀತಿ ವಿಜೃಂಭಿಸ್ಬಿಟ್ಟಿದ್ದಾರೆ. ಸ್ನೇಹ, ಪ್ರೀತಿ ನನ್ನ ಉಸಿರು, ನ್ಯಾಯ ನೀತಿ ನನ್ನ ಉಸಿರು ಅಂತ ಹೇಳಿ ನಿಜಕ್ಕೂ ಕೂಡ ಅದ್ಭುತವಾಗಿ ನಟನೆ ಮತ್ತು ಹಾಸ್ಯ, ನಿರ್ಮಾಪಕ, ನಿರ್ಮಾಣ ಈ ರೀತಿ ಹಲವಾರು ವಿಚಾರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತಹ ದ್ವಾರಕೀಶ್ ಅವರು ಇನ್ನಿಲ್ಲ. ಹಲವು ಹಲವು ಚಿತ್ರಕಲಾವಿದರಿಗೆ, ನಟ ನಟಿಯರಿಗೆ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಇವರು ಮಾದರಿಯಾಗಿದ್ದರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.